ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಬಾಟಮ್ ಅಂದರೆ ಡ್ರೆಸ್ಸಿನ ಬಾಟಮ್ ಹೊಲಿಯೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಎರಡೇ ಮೀಟ್ರು ಬಟ್ಟೆ ಬಂದಿರುತ್ತೆ ಬಾಟಮ್ಗೆ, ಅಂದರೆ ಪ್ಯಾಂಟ್ಗೆ ಎರಡು ಮೀಟ್ರು ಬಟ್ಟೆನಲ್ಲೇ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗುತ್ತೆ. ಸ್ವಲ್ಪ ದಪ್ಪಕ್ಕಿರೋರಿಗೆ ಅಡ್ಜಸ್ಟ್ ಮಾಡಲೇಬೇಕಾಗುತ್ತೆ, ಅಡ್ಜಸ್ಟ್ ಮಾಡದೆ ವಿಧಿನೇ ಇಲ್ಲ. ಸೊ ಹಾಗೆ ನೋಡಿ, ಈ ಥರ ಅಡ್ಜಸ್ಟ್ ಮಾಡಿನೇ ಹೊಲಿಬೇಕಾಗುತ್ತೆ. ಇವಾಗ ಹೇಗೆ ಬಾಟಮ್ನ ಹೊಲಿಯೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ನೋಡಿ ಇವಾಗ ಬಾಟಮ್ನ ಕಟಿಂಗ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ಹತ್ರ ಇಟ್ಟಿರೋದ್ರಿಂದ ಕರೆಕ್ಟಾಗಿ ಕಾಣಿಸ್ತೇ ಇರ್ಬೋದು. ಇವಾಗ ಬಾಟಮ್ ಮೇಲ್ಗಡೆ ಪಟ್ಟಿ ಬರುತ್ತೆ ಅಲ್ವಾ, ಅದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಸ್ಟಿಚ್ ಮಾಡಿಕೊಂಡು ಒಂದು ಇಂಚು ಅಥವಾ ಒಂದೂವರೆ ಇಂಚಷ್ಟು ಗ್ಯಾಪ್ ಇಟ್ಕೋಬೇಕು ಮೇಲೆ ಲಾಡಿ ಹಾಕೋದಕ್ಕೆ, ಅಂದರೆ ದಾರ ಹಾಕ್ತೀವಲ್ವ ಅದಕ್ಕೋಸ್ಕರ. ಇವಾಗ ನಾವು ಅದನ್ನು ಫೋಲ್ಡ್ ಮಾಡಿ ಎರಡು ಸೈಡನ್ನು ರಫ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಮೇಲೆ ದಾರ ಹಾಕೋದಕ್ಕೆ ಮತ್ತು ಇವಾಗ ಒಂದೂವರೆ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಸುತ್ತಲೂ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಫಸ್ಟೇನೆ ನೀವು ಪ್ಯಾಂಟನ್ನು ಅಳತೆ ತೊಗೊಂಡೇ ಕಟ್ ಮಾಡಿರ್ತೀರ, ಏನು ವ್ಯತ್ಯಾಸ ಆಗೋಲ್ಲ, ಕರೆಕ್ಟಾಗಿರುತ್ತೆ. ಸ್ವಲ್ಪ ಗ್ಯಾಪ್ ಇಟ್ಕೊಂಡು ನಮಗೆ ಲಾಡಿ ಹಾಕೋದಕ್ಕೆ ಅನುಕೂಲ ಮಾಡ್ಕೊಳ್ಬೇಕು. ಆಮೇಲೆ ಲಾಡಿ ಹಾಕಿ ಆದಮೇಲೆ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೊಂದು ಭಾಗನೂ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ.
ಇವಾಗ ಸೈಡೆಲ್ಲ ಸ್ಟಿಚ್ ಮಾಡಿದ್ದಾಯಿತು. ಈಗ ಮೇಯ್ನಾಗಿ ನರಿಗೆ ಹೇಗೆ ಇಟ್ಕೊಂಡು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಈ ಮುಂದೆ ಭಾಗ ಎರಡು ಭಾಗನೂ ನರಿಗೆಗಳು ಬರ್ತವೆ. ಬೇರೆ ಬೇರೆ ರೀತಿ ಹೊಲಿಬೋದು, ಅವ್ರು ಯಾವ ರೀತಿ ಹೇಳಿರ್ತಾರೋ ಆ ರೀತಿನ ನಾವು ಸ್ಟಿಚ್ ಮಾಡಿಕೊಡ್ತೇವೆ. ಮತ್ತಿನ್ನು ಎಲ್ಲ ಭಾಗನೂ ಹಾಗೇ ಸ್ಟಿಚ್ ಮಾಡ್ಕೊಂಡು ಹೋಗಿ ಸುತ್ತನೂ. ಮತ್ತು ಅಲ್ಲಿ ಮ ಮುಂದೆ ಬಂದಾಗ ಮತ್ತೊಂದು ಸಲ ನರಿಗೆಗಳು ಅಲ್ಲೂ ಕೂಡ ಸ್ಟಿಚ್ ಮಾಡಿಕೊಂಡು ನರಿಗೆ ಇಟ್ಕೊಂಡು ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ತುಂಬ ಬೇಗ ಬೇಗ ತೋರಿಸಿದ್ರೆ ನಿಮಗೂ ಕೂಡ ಅದು ಅರ್ಥ ಆಗಲ್ಲ, ಹೇಗೆ ಹೊಲಿಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ವಿಡಿಯೋ ಲೆಂತಿ ಆಗಿದೆ, ಲೆಂತಿ ಆದ್ರೂ ಏನು ಮಾಡೋಕ್ಕಾಗಲ್ಲ, ಸ್ಟಿಚಿಂಗ್ ಅಲ್ವಾ, ಸ್ವಲ್ಪ ಸ್ಪೀಡ್ ಓಡಿಸಿದ್ರೆ ನಿಮಗೂ ಅರ್ಥ ಆಗಲ್ಲ, ಹೇಗೆ ಹೊಲ್ಕೋಬೇಕು ಅನ್ನೋದು ಗೊತ್ತಾಗಬೇಕಲ್ಲ. ಬಿಗಿನರ್ಸಿಗಂತೂ ತಲೆಗೆ ಹೋಗೋದೇ ಇಲ್ಲ, ಹೇಗೆ ಹೊಲ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ನಿಧಾನವಾಗಿಯೇ ತೋರಿಸ್ತಾ ಇದ್ದೀನಿ. ಈಗ ಮುಂಭಾಗ ಕೂಡ ನರಿಗೆಗಳು ಎರಡು ಸೈಡು ನರಿಗೆಗಳು ಬರ್ತವೆ. ನರಿಗೆ ಹಿಡಿತಾ ಇದ್ದೀನಿ ನೋಡಿ ಇವಾಗ. ಈ ನರಿಗೆಗಳೆಲ್ಲ ಸ್ಟಿಚ್ ಆದಮೇಲೆ ಮತ್ತೆ ಒಂದು ರೌಂಡು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಫುಲ್ಲು ಒಂದು ರೌಂಡು ಸ್ಟಿಚ್ ಮಾಡಿ ಆದಮೇಲೆ ಇವಾಗ ಕೆಳಗಡೆ ಬಾಟಮ್ ಇರುತ್ತೆ ಅಲ್ವಾ, ಕಾಲು ಸೈಡು ಬಾಟಮ್ಗೆ ಇವಾಗ ನಾನು ಪೇಪರ್ ಕ್ಯಾನ್ವಾಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಗ್ರಿಫಾಗಿ ಕೂರಲ್ಲ, ಅದಕ್ಕೋಸ್ಕರ. ಹೀಗೆ ಮಡಿಸ್ಬಿಟ್ಟು ಕೊಡಿ. ಕೆಳಗೆ ಒಂದು ಸ್ಟಿಚ್ ಮಾಡಿಕೊಂಡು ಮೇಲೊಂದು ಸ್ಟಿಚ್ ಮಾಡಿಕೊಂಡು ಆಮೇಲೆ ನೀವು ಡಿಸೈನ್ ಏನಾದರೂ ಮಾಡ್ಕೊಳ್ಬೋದು, ಯಾವ ಡಿಸೈನ್ ಆದರೂ ಮಾಡ್ಕೊಳ್ಬೋದು ಆಮೇಲೆ. ಈಗ ನೋಡಿ, ನಾನು ಮೇಲೊಂದು ಸ್ಟಿಚ್ ಕೊಟ್ಬಿಟ್ಟು ಇವಾಗ ನಿಮಗೆ ಏನು ಡಿಸೈನ್ ಬೇಕೋ ಆ ಡಿಸೈನು ರೌಂಡ್ ರೌಂಡ್ ಬೇಕು ಅಥವಾ ಸ್ಟ್ರೈಟ್ ಬೇಕು, ಹೇಗಾದರೂ ಮಾಡ್ಕೊಳ್ಬೋದು ನೀವು.
ನಾಲ್ಕು ನಾಲ್ಕು ಡಿಸೈನ್, ನಾಲ್ಕು ನಾಲ್ಕು ಲೈನು, ಆ ಕಡೆ ಎರಡು ಲೈನ್ ಈ ಕಡೆ ಎರಡು ಲೈನ್ ಡಿಸೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಎರಡು ಕಡೆಯೂ ಬಾಟಮ್ ಫೋಲ್ಡಿಂಗ್ ಆಯಿತು. ಇವಾಗ ನಾನು ಮೇನ್ ಸ್ಟಿಚ್ಚು ಕ್ಲೋಸಿಂಗ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಫಿನಿಶಿಂಗು ಇದೇನೆ ಲಾಸ್ಟು. ಇಲ್ಲೂ ಕೂಡ ನಾವು ಡಬ್ಬಲ್ ಹೊಲಿಗೆನೇ ಹಾಕ್ಕೊಳ್ಬೇಕಾಗುತ್ತೆ. ಸಿಂಗಲ್ ಹೊಲಿಗೆ ಹಾಕಿದ್ರೆ ಸ್ವಲ್ಪ ಏನಾದರೂ ಇದಾದರೆ ಸ್ಟಿಚ್ ಬಿಟ್ಟು ಹೋಗುತ್ತೆ, ಅದಕ್ಕೋಸ್ಕರ ಡಬ್ಬಲ್ ಹೊಲಿಗೆನೇ ಹಾಕ್ಕೊಳ್ಬೇಕು. ಮತ್ತು ಈ ಕಡೆ ಬಾಟಮ್ಮು ಯಾವ ಥರ ಸೈಜ್ ಇದೆಯೋ ಆ ಸೈಜಿಗೆ ಆ ಕಡೆಯೂ ಬಾಟಮ್ ಅಳತೆ ತಗೊಂಡು ಕರೆಕ್ಟು ಮೆಜರ್ಮೆಂಟಿಗೆ ನೀವು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಡಬಲ್ ಸ್ಟಿಚ್ ಹಾಕಿ ರಫ್ ಮಾಡಿಬಿಡಿ. ಈಗ ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ನಾವು ಕಲ್ತಿರೋದ್ರನ್ನ ಈ ವಿಡಿಯೋ ಮಾಡಿ ಹಾಕೋದ್ರಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ನಮಗೂ ಖುಷಿನೇ ಅಲ್ವಾ? ಹಾಗಾಗಿ ನೀವು ಕೂಡ ಇದನ್ನು ನೋಡಿಕೊಂಡು ಸ್ಟಿಚ್ ಮಾಡೋದನ್ನು ಕಲಿಬೋದು. ಬಿಗಿನರ್ಸ್ ಆದರೆ ಸುಲಭವಾಗಿಯೇ ಕಲ್ತ್ಕೊಳ್ಬೋದು ನೋಡಿ. ನಿಮಗೂ ಕೂಡ ಒಂದು ಆಧಾರವಾಗಿರುತ್ತೆ. ಮನೆಗೆ ಈ ರೀತಿ ಒಂದು ದಿನಕ್ಕೊಂದು ಡ್ರೆಸ್ ಸ್ಟಿಚ್ ಮಾಡಿದ್ರೂ ಕೂಡ ಐನೂರು ರೂಪಾಯಿ ದುಡ್ಡು ಬರುತ್ತೆ. ಹಾಗಾಗಿ ನೀವು ಕಲಿಯೋದು ಉತ್ತಮನೇ, ತುಂಬ ಒಳ್ಳೆಯದು. ಈ ರೀತಿ ಸ್ಟಿಚ್ ಮಾಡೋದಾಗಲಿ ಅಥವಾ ಬ್ಲೌಸ್ ಹೊಲಿಯೋದಾಗಲಿ ಅಥವಾ ಡ್ರೆಸ್ ಹೊಲಿಯೋದಾಗಲಿ, ಫ್ರಾಕು, ಲಂಗ ದವಣಿ, ಲ ಲಂಗ ರವಿಕೆ ಈ ಥರ ಎಲ್ಲ ಹೊಲಿಯೋದ್ರಿಂದ ಮನೆ ಮೇಂಟೈನ್ ಮಾಡಿಕೊಂಡು ಕೂಡ ಹೋಗ್ಬೋದು.
ತುಂಬಾ ಇದರಿಂದ ಬೆನಿಫಿಟ್ ಇದೆ. ಸೊ ನೀವು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಕಲಿಯೋಕ್ಕೆ ಬಂದಿಲ್ಲಪ್ಪ, ಹೇಗೆ ಹೊಲಿಯೋದು, ಏನೂ ಬರಲ್ಲ, ಸ್ಟಿಚ್ ಬರಲ್ಲ, ಹಾಗೆ ಹೀಗೆ ಅಂದ್ಕೊಳ್ಳೋರೆಲ್ಲ ಹೀಗೆ ಸಿಂಪಲ್ಲಾಗಿ ಹೊಲ್ಕೊಂಡು ಕಲ್ತ್ಕೊಂಡು ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ಇವಾಗ ಆಲ್ಮೋಸ್ಟ್ ಫಿನಿಶಿಂಗ್ ಆಯಿತು. ಈ ವಿಡಿಯೋ ನಿಮಗೂ ಲೈಕ್ ಆಯಿತು ಅಂದ್ಕೊಳ್ತೀನಿ. ಲೈಕ್ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ಇನ್ನೊಂದು ವಿಡಿಯೋ ಜೊತೆ ಬೇಕಾದರೆ ನಾಳೆ ಬಂದು ಇನ್ನೊಂದು ವಿಡಿಯೋ ಹಾಕ್ತೀನಿ, ನೋಡಿ.